ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಹನುಮಂತಾಪುರ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಅಶ್ವಿನಿ ಅಂಜಿನಪ್ಪರವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ತಿಪ್ಪೇಸ್ವಾಮಿ, ಪಿಡಿಒ ಓಬಯ್ಯ, ಶ್ರೀಮತಿ ಭಾರತಿ, ಶ್ರೀಮತಿ ಗೀತಮ್ಮ, ಶ್ರೀಮತಿ ಭಾಗ್ಯಮ್ಮ, ಶ್ರೀಮತಿ ನಿರ್ಮಲಾ, ಶ್ರೀಮತಿ ಚೌಡಮ್ಮ, ಶ್ರೀಮತಿ ಕಮಲಮ್ಮ, ಶ್ರೀಮತಿ ತಿಮ್ಮಕ್ಕ, ಶ್ರೀಮತಿ ಅಂಜಿನಮ್ಮ, ಶ್ರೀಮತಿ ಮೊಗಲಾಂಬ ಗೀತಾ, ಶ್ರೀಮತಿ ಇಂದ್ರಮ್ಮ, ಶ್ರೀಮತಿ ಕವಿತಾ, ಶ್ರೀಮತಿ ಹನುಮಕ್ಕ, ಓಬಯ್ಯ, ಬೊಮ್ಮಯ್ಯ, ಹನುಮಂತಪ್ಪ, ರವಿ, ರಾಜಶೇಖರ್ ಗೌಡ, ಬಸವರಾಜ್, ಕಿರಣ್, ರಾಘು, ರಂಗಸ್ವಾಮಿ ಇನ್ನು ಮುಂತಾದ ಸದಸ್ಯರು, ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳಾದ ಬಸವರಾಜ್, ಸಿಬ್ಬಂದಿಗಳಾದ ಹನುಮಂತ್ ನಾಯ್ಕ್, ಶ್ರೀಮತಿ ಶಶಿಕಲಾ, ಕೊಟ್ರೇಶ್, ಚಂದ್ರು, ರಘುಸ್ವಾಮಿ ಹಾಗೂ ನೀರ್ಗಡ್ಡಿಗಳು ಉಪಸ್ಥಿತರಿದ್ದರು. ಈ ಸಾಮಾನ್ಯ ಸಭೆಯಲ್ಲಿ ಪ್ರಮುಖವಾಗಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಚರ್ಚಿಸಲಾಯಿತು. ಕುಡಿಯುವ ನೀರು, ರಸ್ತೆ ಚರಂಡಿಗಳ ಬಗ್ಗೆ, ಬೀದಿ ದೀಪಗಳ ಬಗ್ಗೆ ಪ್ರಮುಖವಾಗಿ ಚರ್ಚಿಸಲಾಯಿತು.
ಹಿಂದೆ ಯಾರು ಮಾಡ್ತಾರೆ?
ಹಿಂದೆ ಅವರು ಕರೆನ್ಸಿ ಹಾಕಿ.
ಅಲ್ಲ, ನಮಗೆ ಹ್ಯಾಂಡ್ ಓವರ್ ಕೊಟ್ಟಾಗಲೇ ಸ್ಟಾಪ್ ಆಗಿದೆ. ವರ್ಕ್ ಮಾಡಲ್ಲ.
ಒಂದು ವರ್ಷದ ಮೇಲೆ ಸರ್ ಸ್ಟಾಪ್ ಆಗೋದು.
ಮತ್ತೆ
ಅದು ನಾವೇ ಮಾಡ್ಬೇಕು, ಒಬ್ರು ಜವಾಬ್ದಾರಿ ತಗೊಂಡು.
ಸರ್, ಬಹಳ ಸಲ
ಒಬ್ರಿಗೆ
ಅದು ಮಿಷಿನ್ ಪಂಚಾಯತಿ ಹ್ಯಾಂಡ್ ಕೊಟ್ಟು ಸೈನ್ ಮಾಡಿಸ್ಕೊಂಡು ಹೋಗಿದ್ದಾರೆ.
ಹಾ.